ನಮಸ್ತೆ ಎಲ್ರಿಗೂ. Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಮಹರ್ಷಿ ಅಮರರವ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಅವರು ಶಿಷ್ಯರಾದಂತಹ ಪ್ರೀತಿ ಪಾತ್ರ ಶಿಷ್ಯರಾದ ಕೃಷ್ಣಾನಂದ ಗುರೂಜಿಯವರು ಬರೆದಿರುವಂಥ ಸಾಕಷ್ಟು ಪುಸ್ತಕಗಳ ಬಗ್ಗೆ PMC ಚಾನಲಲ್ಲಿ ಮತ್ತು ಬೇರೆ ಬೇರೆ ಕಡೆ ಎಲ್ಲ ಸಾಕಷ್ಟು ವಿಷಯಗಳನ್ನು, ಆ ಬುಕ್ಕಲ್ಲಿರುವಂಥ ವಿಷಯಗಳನ್ನು ತಿಳಿಸಿದ್ದೀನಿ. ಇವಾಗ ಹೊಸದಾಗಿ, ಅಂದರೆ ಈ ಬುಕ್ಕಿಗೋಸ್ಕರ ನಾನು ಸುಮಾರು ದಿನಗಳಿಂದ ಕಾಯ್ತಾ ಇದ್ದೆ. ಅಮರವಾಣಿ ಅಂದರೆ ಮಹರ್ಷಿ ಅಮರರವರೇನೆ ಅವರ ಮಾತುಗಳಲ್ಲಿ ಬರೆದಂತಹ ಪುಸ್ತಕ, ಅವರ ಮಾತುಗಳು ಡೈರೆಕ್ಟಾಗಿ ಪ್ರಿಂಟ್ ಆಗಿರುವಂಥದ್ದು ಇದು ಅಮರವಾಣಿ ಅಂತ. ಈ ಪುಸ್ತಕಕ್ಕೋಸ್ಕರ ನಾನು ಸುಮಾರು ವರ್ಷಗಳಿಂದ ಕಾದೆ, ಈಗ ಸಿಕ್ಕಿದೆ. ಇದ್ರ ಬಗ್ಗೆ ನಾನು ಇದನ್ನು ಓದಿ ನಿಮಗೆಲ್ಲ ತಿಳಿಸ್ಬೇಕು ಅನ್ನೋದು ನನ್ನ ಆಸೆ. ಗುರುಗಳ, ಮಹರ್ಷಿಗಳ, ಸಪ್ತ ಋಷಿಗಳ ಮಾರ್ಗದರ್ಶನ ಏನು, ನಾವು ಯಾವ ರೀತಿ ಇರಬೇಕು, ಗುರು ಅಮರ ಅವರ ಅನುಯಾಯಿಗಳಾಗಿ ನಾವು ಏನು ಮಾಡಬೇಕು ಅನ್ನೋದನ್ನು ಈ ಪುಸ್ತಕ ತಿಳಿಸ್ತಾ ಹೋಗುತ್ತೆ. ಅವರು ಅವರ ಶಕ್ತಿಯಿಂದ ಭೂಮಿಗೋಸ್ಕರ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ನಮ್ಮ ಭೂಮಿಗೋಸ್ಕರ ಒಳಿತಿಗಾಗಿ ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳುವಂಥ ಪುಸ್ತಕ ಆಗಿದೆ. ಇವರ ಗ್ರೂಪಿನ ಹೆಸರು ವಿಶ್ವಮೈತ್ರಿ ಸಂಕಲ್ಪ ಅಂತ, ವಿಶ್ವಮೈತ್ರಿ ಅಂತ ಹೆಸರಿಟ್ಟಿದ್ದಾರೆ ಈ ಗ್ರೂಪ್ಗೆ. ಈ ಪುಸ್ತಕ ವಿಶ್ವ ಅಥವಾ ಬ್ರಹ್ಮಾಂಡದ ಬಗ್ಗೆ ಸಮೃದ್ಧವಾದ ಮಾಹಿತಿಯನ್ನು ಒದಗಿಸುತ್ತೆ. ಅಲ್ಲದೆ ನಿರಂತರವಾದ ಲೋಕಹಿತವನ್ನು ಬಯಸುವ, ನಿರಂತರವಾಗಿ ನಮ್ಮ ಲೋಕದ ಹಿತಕ್ಕೋಸ್ಕರನೇ ಬದುಕಿದ್ದಂತಹ, ಜೀವಿಸಿದ್ದಂತಹ ಮತ್ತು ಲೋಕ ಸೌಖ್ಯಕ್ಕಾಗಿಯೇ ಸೇವೆಯಲ್ಲಿ ನಿರತರಾಗಿರುವಂತಹ ಈಗಲೂ ಕೂಡ ಮುಂದೇನೂ ಕೂಡ ಋಷಿಗಳ ಬಗ್ಗೆ, ನಾವು ಮಹರ್ಷಿಗಳ ಬಗ್ಗೆ, ಸಪ್ತರ್ಷಿಗಳ ಬಗ್ಗೆ ಹೆಚ್ಚಿನ ತಿಳುವಳಿಕೆಯನ್ನು ನೀಡುವಂತಹ ಪುಸ್ತಕ ಆಗಿದೆ ಇದು. ಮಹರ್ಷಿಗಳ ಮುಖ್ಯ ಉದ್ದೇಶ ಏನು ಅನ್ನೋದನ್ನು ತಿಳಿಸುತ್ತೆ. ಮನುಷ್ಯರಲ್ಲಿನ ಅತೃಪ್ತಿಯನ್ನು ಹೋಗಲಾಡಿಸಿ ಅವರಲ್ಲಿ ತೃಪ್ತಿ, ಸಮಾಧಾನವನ್ನು ಉಂಟು ಮಾಡುವುದು ಋಷಿಗಳ ಕೆಲಸ ಅಂತ ತಿಳಿಸ್ತಾರೆ. ಇವೆಲ್ಲದರ ಜೊತೆಗೆ ವಿಶ್ವ ಮೈತ್ರಿ ಸಂಘಟನೆಯ, ಅಂದರೆ ಆಲ್ ಓವರ್ ವರ್ಲ್ಡ್ ಎಲ್ಲ ಒಂದೇ ಅನ್ನೋದನ್ನು ಆಧ್ಯಾತ್ಮಿಕ ಗುರುಗಳೆನಿಸಿದ್ದ ಅಮರರವರು ಅಪೂರ್ವ ಚಿಂತನೆಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅವರ ಚಿಂತನೆಗಳು, ಅವರ ಯೋಚನೆಗಳು, ಅವರು ಮಾಡಿರುವಂತಹ ಕೆಲಸಗಳನ್ನು ಈ ಪುಸ್ತಕದಲ್ಲಿ ದಾಖಲಿಸಲಾಗಿದೆ ಅಂತ ತಿಳಿಸ್ತಾರೆ.
ಪ್ರತಿ ವ್ಯಕ್ತಿಯ ಅಗತ್ಯಕ್ಕೂ ಸಾಮರ್ಥ್ಯಕ್ಕೂ ಸಮಂಜಸವೆನಿಸುವ ಮತ್ತು ಸಪ್ತರ್ಷಿಗಳಿಂದ ಬೋಧಿಸಲ್ಪಟ್ಟ ಧ್ಯಾನ ಪ್ರಕ್ರಿಯೆಗಳನ್ನು ಒಳಗೊಂಡಿದೆ ಈ ಪುಸ್ತಕ ಅಂತ ತಿಳಿಸ್ತಾರೆ. ಕೃಷ್ಣನನ್ನು ನೆನೆಯುತ್ತಾ, ಗಣೇಶನನ್ನು ನೆನೆಯುತ್ತಾ, ಗುರುಗಳ ಆಶೀರ್ವಾದ ಇರಲಿ ನಮಗೆ. ಈ ಪುಸ್ತಕವನ್ನು ನಾವು ಓದ್ತಾ ಇರ್ಬೇಕಾದ್ರೆ ನಮಗೆ ಸಾಕಷ್ಟು ಈಸಿಯಾಗಿ ಇವರ ಮನಸ್ಸಿನ ಮಾತು ಅರ್ಥ ಆಗಲಿ, ಇವರು ಏನು ಹೇಳಿದ್ದಾರೆ ಅದು ಸ್ಪಷ್ಟವಾಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗಲಿ ಅಂತ ದೇವರ ಹತ್ರ ಕೇಳ್ಕೊತಾ ನಾನು ಈ ಪುಸ್ತಕವನ್ನು ಓದೋದಕ್ಕೆ ಶುರು ಮಾಡ್ತೀನಿ. ಸಪ್ತರ್ಷಿಗಳ ಕೃಪೆ, ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರ್ಸೋಣ. ಅಮರವಾಣಿ ಅಂತ ಪುಸ್ತಕದ ಹೆಸರು. ಅಮರವಾಣಿ, ಅಮರರವರ ಮಾತುಗಳು ಒಂದು ಆಶ್ಚರ್ಯಕರವಾದ ಅಪರೂಪದ ಕೃತಿ. ಇಲ್ಲಿನ ಸಂಗತಿಗಳು ಕಲ್ಪಿತ ಕತೆಗಿಂತಲೂ ವಿಸ್ಮಯಕರವಾಗಿದೆ. ಅಂದರೆ ಈ ಬುಕ್ನಲ್ಲಿರುವಂತಹ ಕತೆಗಳು ಅದು ನಾವು ಇಮ್ಯಾಜ್ ಮಾಡಿಕೊಂಡು ಸುಮ್ಮನೆ ಕತೆ ಹೇಳ್ತೀವಲ್ಲ, ಅದಕ್ಕಿಂತ ಆಶ್ಚರ್ಯಕರವಾಗಿರುವಂತಹ ಕತೆಗಳಾಗಿದೆ, ವಿಭಿನ್ನವಾಗಿದೆ. ಇಲ್ಲಿ ಅಭಿವ್ಯಕ್ತವಾಗಿರುವ ಋಷಿಗಳ ತಪಶಕ್ತಿ ಅದ್ಭುತವಾಗಿದೆ. ಹಾಗೆಯೇ ಋಷಿ ಕಾರ್ಯಕರ್ತರ ನಿಷ್ಠೆ, ಅವರ ಕಾರ್ಯಕೌಶಲ್ಯ ಮತ್ತು ಸಾಧನೆ ನಮಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಋಷಿಗಳು ಹೀಗೆಲ್ಲ ಮಾಡ್ತಿದ್ರಾ, ಹೀಗೆಲ್ಲ ಇತ್ತ ಅನ್ನೋದು. ಇಲ್ಲಿ ಕಂಡುಬರುವ ಅತಿಮಾನುಷ ಪ್ರಸಂಗಗಳು ವಿಚಿತ್ರವೂ ವಿಲಕ್ಷಣವೂ ಆಗಿದೆ. ಓದುಗರನ್ನ ಬೆರಗುಗೊಳಿಸುತ್ತೆ. ಅಷ್ಟು ಅದ್ಭುತವಾದ ಪುಸ್ತಕವಾಗಿದೆ. ಅಮರರವರು ಇಲ್ಲಿನ ಪ್ರಧಾನ ಕಾರ್ಯಕರ್ತರಾಗಿದ್ದಾರೆ. ಅಮರರವರು ಮುಖ್ಯವಾದ ಕಾರ್ಯದರ್ಶಿ ಇದರಲ್ಲಿ, ಋಷಿಗಳ ಕಾರ್ಯಕರ್ತರಲ್ಲಿ. ಅವರ ಅನುಭವಗಳನ್ನು ಇಲ್ಲಿ ಸ್ಮರಿಸಿಕೊಂಡಿದ್ದೇವೆ, ಗಮನಿಸೋಣ. ಆದ್ದರಿಂದಲೇ ಈ ಕೃತಿಗೆ, ಹಾಗಾಗಿನೇ ಈ ಬುಕ್ಗೆ ಅಮರವಾಣಿ ಎಂಬ ಹೆಸರಿನ ಔಚಿತ್ಯ ಇಡಲಾಗಿದೆ, ಅಂದರೆ ಹೊಗಳಲಾಗಿದೆ, ಇದರ ಮಾಡಲಾಗಿದೆ ಅಂತ ತಿಳಿಸ್ತಾರೆ. ಅಮರರಂತಹವರ ಕಾರ್ಯಕೌಶಲ್ಯತೆ, ಸೇವಾಪರತೆ ಅನುಕರಣೀಯ. ಅವರು ಸದಾ ಚುರುಕಿನಿಂದ ಚಟುವಟಿಕೆಯಲ್ಲಿ ತೊಡಗುತ್ತಿದ್ದುದು ಅವರ ಸಾಧನೆ ಅವಿಸ್ಮರಣೀಯ. ಅಷ್ಟು ಕೆಲಸಗಳನ್ನು ನಮ್ಮ ಭೂಮಿಗಾಗಿ ಮಾಡಿದ್ದಾರೆ ಅಂತ ತಿಳಿಸ್ತಾರೆ. ಈ ಪುಸ್ತಕದ ರೂಪದಲ್ಲಿ ದಾಖಲಿಸಿರುವಂತಹ ಈ ಸಂಘದ ಹೆಸರು ವಿಶ್ವ ಮೈತ್ರಿ ಸಂಘಟನೆ. ಅದನ್ನು ನಾವು ಎಷ್ಟು ಅದಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದ್ರು ಸಾಲದು ಅನ್ನೋದನ್ನು ತಿಳಿಸ್ತಾರೆ.
ಈ ಕೃತಿ ಹೇಗಿದೆ? ಪ್ರಸ್ತುತ ಕೃತಿಯು ಭೂಮಿಯ ಮೇಲೆ ಮಾನವನು ಹೇಗೆ ದೈವ ಕೃಪೆಯಿಂದ ಜನ್ಮ ತಾಳಿದನು ಎಂಬ ಬಗ್ಗೆ ನಮಗೆ ತಿಳುವಳಿಕೆಯನ್ನು ಕೊಡುತ್ತೆ. ಇಡೀ ಬ್ರಹ್ಮಾಂಡದಲ್ಲಿ ವಿವಿಧ ಲೋಕಗಳು ಹೇಗೆ ಅಸ್ತಿತ್ವ ಪಡೆದವು ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆಯನ್ನು ಕೊಡುತ್ತೆ. ಮತ್ತು ಶ್ರೀಯುತ ಅಂಬರೀಷ ವರ್ಮರವರು, ಅಂಬರೀಷ ವರ್ಮ ಅವರು ಅಂದರೆ ಅಮರರವರು, ಸಪ್ತ ಋಷಿಗಳು ತಿಳಿಸಿದ ಪ್ರಮಾಣಬದ್ಧ ಆಧಾರಗಳ ಮೇಲೆ ನಿರೂಪಿಸಿದ ವರ್ಣನೆಗಳ ಒಂದು ಸಾರಾಂಶ, ಸಾಮಾನ್ಯ ಅವಲೋಕನ. ಪ್ರತಿ ಮಾನವನು ಅತ್ಯಂತ ಶ್ರೇಷ್ಠವಾದ ಆಧ್ಯಾತ್ಮಿಕತೆಯ ಗುರಿ ಎಂದು ಹೇಳಲ್ಪಟ್ಟಿದೆ. ಪರಬ್ರಹ್ಮಲೋಕದಿಂದ ಅವತರಿಸಿ ಬಂದ ದಿವ್ಯ ಆತ್ಮ ಒಂದು ಅಭಿವ್ಯಕ್ತಿಯೇ ಆಗಿರುತ್ತೆ, ಆಗಿಲ್ವಾ? ಮನುಷ್ಯ ಭಗವಂತನ ಪ್ರತಿರೂಪನೇ ಅಲ್ವಾ? ಅಭಿವ್ಯಕ್ತಿ ಆಗಿರುತ್ತಾನೆ ಅಂತ ತಿಳಿಸ್ತಾರೆ. ದಿವ್ಯ ಆತ್ಮ ಅವನು. ಮತ್ತು ಆತ್ಮನ ದೃಷ್ಟಿಯಿಂದ ಸಮಸ್ತ ಮಾನವರು ಸರಿಸಮಾನರು ಎಂದು ತಿಳಿಸ್ತಾರೆ. ಇಲ್ಲಿ ಇವರು ಗುರುಗಳು, ಇವರು ಶಿಷ್ಯರು ಅಂತ ಏನೂ ಇಲ್ಲ, ಎಲ್ಲರೂ ಸಮಾನರು. ಅದಕ್ಕೆ ನಮ್ಮ ಮಹಾನ್ ಗುರುಗಳಾದ ಸುಭಾಷ್ ಪತ್ರಿಜಿಯವರು ಹೇಳೋದು, ಎಲ್ಲರೂ ಮಾಸ್ಟರ್ಸೇ ಅಂತ, ಎಲ್ಲರೂ ಸಮಾನರೇ. ನಮ್ಮ ಒಳಗಡೆ ಇರುವಂತಹ ಆಧ್ಯಾತ್ಮದ ಇದನ್ನು ನಾವು ತೆಗಿಬೇಕಾಗತ್ತೆ. ಆವಾಗ ಗೊತ್ತಾಗತ್ತೆ ನಾವು ಯಾವ ರೀತಿಯಲ್ಲಿ ಮುಂದುವರೆದಿದ್ದೀವಿ ಜನ್ಮ ಜನ್ಮಾಂತರದಿಂದ ಅಂತ ಅರ್ಥ. ಮಹರ್ಷಿಗಳು ತಿಳಿಸ್ತಾರೆ ನಾವೆಲ್ಲ ಸರಿ ಸಮಾನರು ಅಂತ. ಆದ್ದರಿಂದ ಮಾನವನು ಆತ್ಮ ಸಾಕ್ಷಾತ್ಕಾರದಿಂದ ಸ್ವಸ್ವರೂಪ ದರ್ಶನವನ್ನು ಸಾಧಿಸಿಕೊಂಡು, ಆತ್ಮ ಸಾಕ್ಷಾತ್ಕಾರದಿಂದ ನಾವು ಪ್ರತಿಯೊಬ್ಬ ಮನುಷ್ಯರು ನಮ್ಮ ಆತ್ಮ ಸಾಕ್ಷಾತ್ಕಾರವನ್ನು ಮಾಡ್ಕೋಬೇಕು. ಅಂದರೆ ಜ್ಞಾನೋದಯವನ್ನು ಪಡ್ಕೋಬೇಕು. ಏನು, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು, ನಾವ್ಯಾರು ಅನ್ನೋದನ್ನು ತಿಳ್ಕೋಬೇಕು. ಸ್ವಸ್ವರೂಪ ದರ್ಶನ, ನಮ್ಮನ್ನು ನಾವು ಕಾಣಬೇಕು. ಇದನ್ನು ಸಾಧಿಸಿಕೊಂಡು ನಮ್ಮ ಮೂಲ ಸ್ಥಾನವಾದ ಪರಬ್ರಹ್ಮ ಲೋಕಕ್ಕೆ ನಾವು ಪುನಃ ಹೋಗಿ ಸೇರಬೇಕು. ಅದೇ ಧ್ಯೇಯವನ್ನು ಸಹ ಸದಾ ನಾವು ಹೊಂದಿರಬೇಕು ಅಂತನ್ಬಿಟ್ಟು ಮಹರ್ಷಿಗಳು ಶ್ರೀ ಅಂಬರೀಷ ವರ್ಮ ಅವರಿಗೆ ಬೋಧಿಸಿದ್ದರು. ಮಹರ್ಷಿಗಳು ಅಂತಂದರೆ ಸಪ್ತ ಋಷಿಗಳು, ಮಹರ್ಷಿ ವಿಶ್ವಾಮಿತ್ರರು ಇವ್ರಿಗೆ ಹೇಳಿದರು ಅಂಬರೀಷ ವರ್ಮ ಅವರಿಗೆ, ಏನಕ್ಕೋಸ್ಕರ ನಾವು ಭೂಮಿ ಮೇಲೆ ಧ್ಯಾನ ಮಾಡಬೇಕು ಅಂತ.
ಜೊತೆಗೆ ಮಾನವರು ಭೂಮಿಗೆ ಬಂದ ಬಗ್ಗೆ, ನಾವು ಭೂಮಿಗೆ ಹೇಗೆ ಬಂದ್ವಿ ಅನ್ನೋದ್ರ ಬಗ್ಗೆ, ಭೂಮಿಯ ಮೇಲೆ ಅವರು ಬಾಳಿ ಬದುಕುತ್ತಿರುವ ರಹಸ್ಯ, ಮತ್ತು ಅವರು ಪಡೆಯುವ ಪುನರ್ಜನ್ಮ ಮತ್ತು ಅವರು ಮತ್ತೆ ಬ್ರಹ್ಮಲೋಕವನ್ನು ಪಡೆಯುವ ವಿಧಾನ, ನಾವು ಮತ್ತೆ ಹೇಗೆ ಹೋಗಿ ಸೇರ್ತೀವಿ ಅನ್ನೋದ್ರ ಫುಲ್ ಇದನ್ನು ಇದರಲ್ಲಿ ದಾಖಲಿಸಿದ್ದಾರೆ. ಇದನ್ನು ಸಹ ಶ್ರೀ ಅಂಬರೀಷ ವರ್ಮರ ಸಾನ್ನಿಧ್ಯದಲ್ಲಿಯೇ ಸುಪ್ರಸಿದ್ಧ ಮಾರ್ಗಗಳಲ್ಲಿ ಒಂದಾದ ಸಪ್ತಋಷಿ ಮಾರ್ಗದ ರೀತಿ ನೀತಿಗಳನ್ನು ಧ್ಯಾನಕ್ಕೆ ಸಂಬಂಧಿಸಿದಂತೆ ವಿಧಿವಿಧಾನಗಳನ್ನು ಚರ್ಚಿಸಿದ ಬಗ್ಗೆ ಈ ಕೃತಿಯಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಅಂದರೆ ನಾವು ಯಾವ ರೀತಿ ಆಧ್ಯಾತ್ಮಕ್ಕೆ ಬಂದು ಧ್ಯಾನವನ್ನು ಮಾಡಿ ನಾವು ಪರಬ್ರಹ್ಮ ಲೋಕಕ್ಕೆ ಹೋಗೋದಕ್ಕೆ ಯಾವ ರೀತಿ ರೆಡಿ ಆಗಬೇಕು, ಯಾವ ರೀತಿ ನಾವು ಬದುಕಬೇಕು ಭೂಮಿ ಮೇಲೆ ಅನ್ನೋದನ್ನು ಈ ಪುಸ್ತಕದಲ್ಲಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ನಂತರ ಮಾನವನ ಆಧ್ಯಾತ್ಮಿಕ ಮಾರ್ಗದರ್ಶಿಗಳಾಗಿ ಋಷಿಗಳು ಪಡೆದಿರುವ ಜವಾಬ್ದಾರಿಯುತ ಪಾತ್ರವನ್ನು ಮತ್ತು ಅವರ ಅಧೀನದಲ್ಲಿದ್ದು ಕ್ರಿಯಾಶೀಲರಾಗಿರುವ ಕಾರ್ಯಕರ್ತರ ಆಚಾರ ವಿಚಾರಗಳನ್ನು ಸಹ ಶ್ರೀ ಅಂಬರೀಷ ವರ್ಮರು ಉದಾಹರಿಸಿ ಕ್ರಿಯಾತ್ಮಕ ಕತೆ, ಅವರು ಉದಾಹರಿಸಿ ಬರೆದಿರುವಂತಹ ಕ್ರಿಯಾತ್ಮಕ ಕತೆ. ಅಂದರೆ ಆಧ್ಯಾತ್ಮಿಕ ಮಾರ್ಗದರ್ಶಿಗಳಾಗಿ ನಮಗೆ ಮಾರ್ಗವನ್ನು, ಇವಾಗ ಒಂಚೂರು ನಾವು ಆಧ್ಯಾತ್ಮ ಮಾರ್ಗಕ್ಕೆ ಬಂದಿದ ತಕ್ಷಣ ನಮ್ಗೆ ಒಳ್ಳೆಯ ಗುರುಗಳನ್ನು ನಾವು ಸಂಧಿಸೋ ಥರ ಮಾಡೋದು, ಒಳ್ಳೆ ಜ್ಞಾನೋದಯ ಆಗೋದಕ್ಕೆ ನಮ್ಮಲ್ಲಿ ಸಾಕಷ್ಟು ಶಕ್ತಿಯನ್ನು ತುಂಬೋದು, ಇನ್ನೊಬ್ಬ ಗುರುಗಳನ್ನು ಪರಿಚಯ ಮಾಡಿಕೊಡೋದು, ಋಷಿಗಳನ್ನು ಪರಿಚಯ ಮಾಡಿಕೊಳ್ಳೋದು, ಆಸ್ಟ್ರಲ್ ಮಾಸ್ಟರ್ಸನ್ನು ಪರಿಚಯ ಮಾಡಿಕೊಡ್ತಾರೆ ಋಷಿಗಳು, ಅದನ್ನೆಲ್ಲನೂ. ಆಮೇಲೆ ಸಾಕಷ್ಟು ನಮ್ಮಲ್ಲಿರುವಂತಹ ಕಾಯಿಲೆಗಳನ್ನು ಕಡಿಮೆ ಮಾಡ್ತಾರೆ. ಅದೆಲ್ಲ ಸಹಾಯ ನಾವು ನಮ್ಮ ಮೂಲಕ್ಕೆ ಹೋಗಲಿ, ನಾವು ಜ್ಞಾನೋದಯವನ್ನು ಪಡ್ಕೊಳ್ಳಿ ಅಂದ್ಬಿಟ್ಟು ಋಷಿಗಳು ನಮ್ಗೆ ಹೆಲ್ಪ್ ಮಾಡುವಂಥದ್ದು. ಮತ್ತು ಋಷಿ ಕಾರ್ಯಕರ್ತರು ಅಷ್ಟೇ ನಮಗಾಗಿ ಸಾಕಷ್ಟು ಹೆಲ್ಪನ್ನು ಮಾಡ್ತಾರೆ. ಮತ್ತು ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ನಡವಳಿಕೆ, ನಮ್ಮ ಮನಸ್ಥಿತಿಯನ್ನು, ನಮ್ಮ ಬುದ್ಧಿಯನ್ನು ಚೇಂಜ್ ಮಾಡ್ತಾರೆ. ಅದನ್ನು ಉದಾಹರಣೆ ಸಮೇತವಾಗಿ ಈ ಕ್ರಿಯಾತ್ಮಕವಾಗಿ ಇದರಲ್ಲಿ ಅಂಥದ್ದು ಕ್ರಿಯಾತ್ಮಕ ಕಥೆಗಳು ಈ ಬುಕ್ಕಲ್ಲಿದೆ ಅಂತ ತಿಳಿಸ್ತಾರೆ. ಉಪ ಕಥೆಗಳೊಂದಿಗೆ ಈ ಕೃತಿಯಲ್ಲಿ ನಿರೂಪಿಸಲಾಗಿದೆ. ಎಕ್ಸಾಂಪಲ್ ಸಮೇತ ಇಲ್ಲಿ ಪ್ರೂವ್ ಮಾಡಲಾಗಿದೆ. ಒಟ್ಟಿನಲ್ಲಿ ಈ ಕೃತಿಯಲ್ಲಿ ಕಂಡುಬರುವ ವಸ್ತು ಮತ್ತು ವಿಷಯವು ಅಭೂತಪೂರ್ವವೂ ಅನನ್ಯವೂ ಆಗಿದೆ. ಇದರಲ್ಲಿ ಬರುವಂತಹದ್ದು ವಿಷಯಗಳು ಆಶ್ಚರ್ಯ, ಅದ್ಭುತವಾದದ್ದು, ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿರುವಂತಹದ್ದು ಎಂದು ಹೇಳಿದ್ರೆ ತಪ್ಪಾಗಲ್ಲ ಅಂತ ತಿಳಿಸ್ತಾರೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಮಹಾನ್ ಗುರುಗಳಾದ ಮಹರ್ಷಿಗಳಾದ ಶ್ರೀ ಅಂಬರೀಷ ವರ್ಮರು. ಅಂದರೆ ನಮ್ಮ ವಿಶ್ವಾಮಿತ್ರ ಮಹರ್ಷಿಗಳು ಅವರಿಗೆ ಅಮರ ಅಂತ ಹೆಸರಿಟ್ರು. ಅಂಬರೀಷ ವರ್ಮರಿಗೆ ಹೆಸರು ಅಮರ. ಆಂತರಿಕವಾಗಿ ಜ್ಞಾನನಿಧಿ ಇವರು. ಅವರು ನಿಮ್ಮಂತೆಯೇ ಬಾಳನ್ನು ಸಾಗಿಸುತ್ತಿದ್ದು ವಿಶೇಷ ಸಂಗತಿ. ಅವರು ಮಾಮೂಲಿಯಾಗಿರ್ತಾಯಿದ್ರು, ನಾರ್ಮಲಾಗಿ ನಮ್ಗಳ ಥರನೇ ಓಡಾಡಿಕೊಂಡು ಬೆಳಿಗ್ಗೆ ಹೊತ್ತಿರ್ತಾಯಿದ್ರು. ರಾತ್ರಿಯ ಸಮಯ ಭಗವಂತನಿಗಾಗಿ, ಭೂಮಿಗಾಗಿ ಕೆಲಸಗಳನ್ನು ಮಾಡ್ತಾಯಿದ್ರು. ಅವರು ನಿರಂತರ ಸಂಪರ್ಕವನ್ನು ಋಷಿಗಳ ಜೊತೆಯಲ್ಲಿ ಸಾಧಿಸಿ ಮಹಾತ್ಮರಾಗಿ ಬೆಳೆದವರು. ಈ ಕೃತಿಗಳಲ್ಲಿ ಹೇಳಿರುವ ಸಂಗತಿಗಳನ್ನು ತಿಳಿಸುವ ಪೂರ್ವಭಾವಿಯಾಗಿ ಋಷಿಗಳ ಅನುಗ್ರಹವನ್ನು ಮತ್ತು ಪೂಜ್ಯ ಗುರುಪತ್ನಿ ಸುಶೀಲಾಬಾಯಿಯವರನ್ನು ಸಮ್ಮತಿಯನ್ನು, ಅವರ ಪರ್ಮಿಷನನ್ನು ನಾವು ಪಡೆಯಬೇಕಾಗಿದೆ. ಅವರ ಆಶೀರ್ವಾದವನ್ನು ಸ್ವೀಕರಿಸ್ತಾ ನಾವು ಮುಂದುವರಿಸ್ಕೊಳ್ತಾ ಹೋಗೋಣ. ವಿಶ್ವಮೈತ್ರಿ ಸಂಸ್ಥೆ ಮಾರ್ಗದರ್ಶಿಗಳಾಗಿದ್ದ ಅಂಬರೀಷ ವರ್ಮಾರವರು ಪಡೆದಿದ್ದ ಆಧ್ಯಾತ್ಮಿಕ ಜ್ಞಾನ, ವಿಶ್ವ ಕಲ್ಯಾಣಕ್ಕಾಗಿ ಶ್ರಮಿಸಿದ ಕಾರ್ಯಗಳ ಬಗ್ಗೆ ಇದು ಮೂಲವಾಗಿ ಇಂಗ್ಲಿಷ್ ಭಾಷೆಯಲ್ಲಿತ್ತು. ಹೊರತಂದ ಕೃತಿಯನ್ನು ಈ TS Krishnamurthy ಅಂತನ್ನೋರು ನಮಗೆ ಕನ್ನಡದಲ್ಲಿ ಅನುವಾದ ಮಾಡಿಕೊಟ್ಟಿದ್ದಾರೆ. ಇದನ್ನು ನಾವು ಸಂತೋಷವಾಗಿ ಓದ್ಕೊಳ್ತಾ ಅಮರರವ್ರ ಬಗ್ಗೆ ತಿಳ್ಕೊತಾ ಮುಂದುವರಿಸ್ತಾ ಹೋಗೋಣಂತೆ. ಇವತ್ತಿಗೆ ಇಷ್ಟು ಸಾಕು ಅಂದ್ಕೊಳ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಅಮರರವರ ಹುಟ್ಟು, ಅಮರರವರ ಬೆಳೆದ ಊರು, ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣಂತೆ. ಅವರ ಸಾಧನೆಗಳ ಬಗ್ಗೆ ಸಾಕಷ್ಟು ವಿಷಯವನ್ನು ತಿಳ್ಕೊತಾ ಹೋಗೋಣಂತೆ. ಧನ್ಯವಾದ, ಕೃತಜ್ಞತೆಗಳು. Thank you.